ನಮಸ್ತೆ, ಮೈ ಶ್ರೀಕಾಂತ್ ಮೋದಿ. ಗೋ ಆಧಾರಿತ ಜೀವನ ಶೈಲಿ, ಗೋವಿನ ಬಗ್ಗೆ ಮಾತಾಡಬೇಕಾಗಿತ್ತು. ಲಾಸ್ಟ್ ಕೊನೆ 10 ವರ್ಷಗಳಲ್ಲಿ ಶ್ರೀಯುತ narendramodi ಅವರು ನಮ್ಮ ದೇಸಿ ಆಕಳು ಅಥವಾ ದೇಸಿ ತಳಿ ಆಕಳ ಬಗ್ಗೆ ಏನು ಕ್ರಮ ತಗೊಂಡಿದ್ದಾರೆ, ಇದ್ರ ಬಗ್ಗೆ ಯಾವ ರೀತಿ ಕಾಳಜಿಯಿಂದ ಕೆಲಸ ಮಾಡ್ತಿದ್ದಾರೆ ಅಂತ ನಾವು ಕೇಳೋಕ್ಕೆ ನಮ್ಮ ಜೊತೆಯಲ್ಲಿ ಗೋಸೇವಾ ಗತಿವಿಧಿಯ ಉತ್ತರ ಪ್ರಾಂತ ಸಂಯೋಜಕರು ಶ್ರೀಯುತ ಚನ್ನಬಸವಂತ ರೆಡ್ಡಿಯವರು ಇಲ್ಲಿದ್ದಾರೆ.
ನಮಸ್ಕಾರ.
ನಮಸ್ಕಾರ sir, welcome.
Thank you.
So ಈಗ ಗೋವಿನ ಬಗ್ಗೆ ಈ ನಡುವೆ ಭಾಳಷ್ಟು ಚರ್ಚೆ ನಡೀತಾ ಇದೆ. ಮೊನ್ನೆ ನಾವು ನೋಡಿದ್ವಿ, ಹೊರ ದೇಶಗಳಲ್ಲಿ 40 ಕೋಟಿ ರೂಪಾಯಿಗೆ <laughs> ಒಂದು ಹಸು ಅಂಥೇಳಂದರೆ ವಿಚಾರ ಮಾಡಿ ಎಷ್ಟು ಸಂಪತ್ತು ಸಮೃದ್ಧಿ ನಮ್ಮ ಹತ್ರ ಇತ್ತು ಅಂತ ಹೇಳ್ಬಿಟ್ಟು. ಈ ಒಂದು ಚೂರು ನಮ್ಮ ದೇಸಿ ಹಸುವಿನ ತಳಿಗಳು ಇದು ಎಲ್ಲ ಈಗಾಗಲೇ ನೀವು ಮಾಡ್ತಾ ಇದ್ದೀರ ಭಾಳಷ್ಟು. ಕೊನೆ ಲಾಸ್ಟ್ 10 ವರ್ಷಗಳಲ್ಲಿ ಏನು ಡಿಫ್ರೆನ್ಸ್ ನೀವು ಕಂಡಿದ್ರಾ ಅಥವಾ ನೋಡ್ತಾ ಇದ್ರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರವಾಗಿ ತಿಳಿಸಿದ್ರೆ ಒಳ್ಳೆಯದು.
ಗಾವೋ ವಿಶ್ವಸ್ಯ ಮಾತರಃ. ನಮ್ಮ ಋಷಿಮುನಿಗಳು ಇಂಥ ಒಂದು ವೇದವಾಕ್ಯ ಕೊಟ್ಟೋಗಿದ್ದಾರೆ. ಇಡೀ ಜಗತ್ತಿಗೆ ಗೋವು ತಾಯಿ ಇದ್ದ ಹಾಗೆ. ಸೊ ಗೋವು ಇಡೀ ಬ್ರಹ್ಮಾಂಡದ ಒಂದು ರಕ್ಷಣೆ ಮಾಡುವಂಥ ಶಕ್ತಿ ಗೋವಿಗಿದೆ.
ಫೋಕಸ್
ಸೊ ನಾವೆಲ್ಲ ಗೋವಿನಿಂದ ದೂರವಾಗಿ ಸಾಕಷ್ಟು ಸಮಸ್ಯೆಗಳನ್ನು ನಾವೀಗ ಸದ್ಯ ಅನುಭವಿಸ್ತಾ ಇದ್ದೀವಿ. ಅದೆಲ್ಲ ನಾವು ಈಗ ದಿನನಿತ್ಯ ಜೀವನದಲ್ಲಿ ನೋಡ್ತಾ ಇದ್ದೀವಿ. ಅದು ಮಾನಸಿಕ ಒತ್ತಡ ಇರ್ಬೋದು, ಬಟ್ ಇನ್ನಿತರ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿರ್ಬೋದು. ಇದೆಲ್ಲ ಬರ್ತಾ ಇರೋದು ನಾವು ಗೋವಿನಿಂದ ದೂರ ಆಗಿರೋದ್ರಿಂದ ಕಾರಣ. ಸೊ ಕಳೆದ ನೀವು ಹೇಳಿದಾಗೆ 10 ವರ್ಷಗಳಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಸು ಈ ಒಂದು ಭಾಗದಲ್ಲಿ, ಈ ನಮ್ಮ ದೇಶದಲ್ಲಿ ನಡೀತಾ ಇದೆ. ಸೊ ಅದ್ರದ್ದು ಒಂದು ಮುಖ್ಯ ವಿಷಯ ಹೇಳಬೇಕಾದ್ರೆ, ಹೆಚ್ಚಾಗಿ ನಮ್ಮ ದೇಶಿ ಆಕಳಿಗೆ ಅಷ್ಟು ಮಹತ್ವ ಮೊದಲು ಸಿಗ್ತಾ ಇರಲಿಲ್ಲ. ವಿದೇಶಿ ತಳಿಗಳನ್ನು ತಂದು ಬರೀ ಹಾಲು ಜಾಸ್ತಿ ಕೊಡ್ತಾ ಅನ್ನೋ ಒಂದೇ ದೃಷ್ಟಿಯಿಂದ ಆ ತಳಿಗಳ ಬೆಳವಣಿಗೆ ಆಗ್ತಾ ಇತ್ತು. ಅದಕ್ಕೋಸ್ಕರ ಬೇರೆ ದೇಶಗಳಿಂದ ವೀರ್ಯವನ್ನು ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಬಟ್ ಇವಾಗ ಮೋದಿಜಿಯವರು ಕಳೆದ ಅವರ ಅಧಿಕಾರದಲ್ಲಿ ಈ ಒಂದು ಹೊರಗಡೆಯಿಂದ ಸಿಮೆಂಟ್ ತರಿಸ್ಕೊಳ್ಳುವಂಥ ಒಂದು ಕೆಲಸ ಏನಿದೆ ಅದಕ್ಕೆ ಸ್ವಲ್ಪ ಕಡಿವಾಣ ಹಾಕಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ದೇಶಿ ತಳಿಗಳು ಇನ್ನೂ ಹೆಚ್ಚೆಚ್ಚಾಗಿ
ಡೆವಲಪ್ ಆಗ್ತಾ ಇದೆ.
ಡೆವಲಪ್ ಆಗ್ತವೆ ಅನ್ನೋದ್ರಲ್ಲಿ ಯಾವ ಒಂದು ಸಂದೇಹನೂ ಇಲ್ಲ ಅಂತ ನಾನು ಹೇಳಕ್ ಬಯಸ್ತೇನೆ.
ಇಲ್ಲ, ಹೌದಾ, Very nice. ಈಗ ನಾವು ನೋಡಿದ ಪ್ರಕಾರ ಕಾಮಧೇನು ಕಮಿಷನ್ ಅಂಥೇಳಿನೇ ಬರೀ ದೇಸಿ ಹಸುಗಳ ಒಂದು ವೈಜ್ಞಾನಿಕವಾಗಿ ರಿಸರ್ಚ್ ಆಗಬೇಕು ಈ ಒಂದು ಹಿನ್ನೆಲೆಯಲ್ಲಿ ನಡೆಸ್ಕೊಂಡು ನಡ್ತಿದ್ದಾರೆ. ಅದು ಹೇಗೆ ಕೆಲಸ ಮಾಡ್ತಿದೆ, how is it working, style ಏನು ಅಂತ?
ಕಾಮಧೇನು ಆಯೋಗವು ಈ ಒಂದು BJP government central ಬಂದಾಗಿನಿಂದ ಅದು ಪ್ರಚಲಿತದಲ್ಲಿದೆ. ಸೊ ಈ ಆಯೋಗದಿಂದ ಸಾಕಷ್ಟು ಕೆಲಸಗಳಾಗ್ತಾ ಇವೆ. ಮತ್ತು ಇನ್ನೊಂದು ದೃಷ್ಟಿಯಿಂದ ಹೇಳಬೇಕಾದ್ರೆ, ನಾವೀಗ ನಾಗ್ಪುರ್ನಲ್ಲಿ ನಮ್ಮದೊಂದು ಗೋ ಅನುಸಂಧಾನ ಕೇಂದ್ರ ಇದೆ, ಗೋ ವಿಜ್ಞಾನ ಮತ್ತು ಅನುಸಂಧಾನ ಕೇಂದ್ರ.
ದೇವ್ಲಾಪಾರ್.
ಆ ಕೇಂದ್ರದಲ್ಲಿ ಸುಮಾರು ಅದು ಸ್ಟಾರ್ಟ್ ಆಗಿದ್ದು 94ರಲ್ಲಿ. ಅಲ್ಲಿ ಸಾಕಷ್ಟು ಈ ಗೋವಿನ ಬಗ್ಗೆ ನಮ್ಮ ಶಾಸ್ತ್ರಗಳಲ್ಲಿ ಏನೇ ಹೇಳಿದೆ ಅದನ್ನು ಆಧಾರವಾಗಿ ಇಟ್ಕೊಂಡು ಮಾಡರ್ನ್ ವೇನಲ್ಲಿ ಜನರಿಗೆ ಹ್ಯಾಕ್ ತಿಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲಸ ನಡೀತಾ ಇದೆ. ಅಲ್ಲಿ ನಮ್ಮ ಗೋವಿನ ಗೋಮೂತ್ರದ ಅರ್ಕ ಮಾಡಿಬಿಟ್ಟು ಅರ್ಕಕ್ಕೆ ಸಾಕಷ್ಟು ಪೇಟೆಂಟ್ಸ್ ತಗೊಂಡಿದ್ದಾರೆ. ಇನ್ನು ಬೇರೆ ಬೇರೆ ಔಷಧಿಗಳು, ಆಮೇಲೆ ಗೋವಿನಿಂದ ಭೂಮಿಯ ಸತ್ವ ಹೇಗೆ ಜಾಸ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳು ಮಾಡಿ ಅದರಲ್ಲಿ ಬಹಳಷ್ಟು ರಿಸಲ್ಟ್ಸ್ ಕೂಡ ಒಳ್ಳೆಯ ರಿಸಲ್ಟ್ಸ್ ನಮಗೆ ಸಿಕ್ಕಿದೆ. ಸೊ ಆ ದೃಷ್ಟಿಯಲ್ಲಿ ಗೋ ಅನುಸಂಧಾನ ಕೇಂದ್ರ ನಮ್ಮ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಕೆಲಸ ಮಾಡ್ತಾ ಇದೆ.
ಅಂದರೆ ಇದು ನಮ್ಮ ನಾಗ್ಪುರ್ ಹತ್ರ ದೇವ್ಲಾಪಾರ್ ಬಗ್ಗೆ ಮಾತಾಡ್ತಿದ್ರೆ.
ನಾಗ್ಪುರ್ ದೇವಲಾಪುರದಲ್ಲಿದೆ.
ಹಾಂ, ನಮ್ಮ Very nice. Sunil ಮಾನ್ಸಿಂಕ ಅಂತ ಹೇಳಿಬಿಟ್ಟು ಭಾಳ ಇದ್ರ ಬಗ್ಗೆ ಇದು ಮಾಡಿದ್ದಾರೆ, ರಿಸರ್ಚು ಅಧ್ಯಯನ ಮಾಡಿಬಿಟ್ಟು.
ಮಾನ್ಸಿಂಕ ಅಧ್ಯಯನ ಮಾಡಿದ್ದಾರೆ.
ಇದು ನಮ್ಮ ಮೇನ್ ಸ್ಟ್ರೀಮು ಡಾಕ್ಟರ್ಸ್ ಏನಿದ್ದಾರೆ ಅಲೋಪತಿ, ಅದರ ತೊಗೊಂಡ್ಬಿಟ್ಟು ಪಂಚಗವ್ಯ ಆಧಾರಿತ ಇದ್ರ ಮೇಲೆ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆನೇ ಹೇಳ್ತಾ ಇದ್ದಾರಲ್ವ?
ಈಗ ನಾವು ಅಲ್ಲಿ ನಾಗ್ಪುರದಲ್ಲಿ ಏನು ಬೇರೆ ಬೇರೆ ಥರದ ಅನುಸಂಧಾನಗಳಾಗಿವೆ, ಅದರದ್ದೇ ಒಂದು ಮಿನಿಯೇಚರ್ ರೂಪದಲ್ಲಿ ನಾವು ಬೀದರ್ನಲ್ಲಿ ಒಂದು ಸಣ್ಣ ಗೋಶಾಲೆ ಮಾಡಿದ್ವಿ, ಕಾಮಧೇನು ಗೋಶಾಲೆ ಅಂತ ನಾಗೂರದಲ್ಲಿದೆ.
ಅಲ್ಲೇ.
ಆ ಗೋಶಾಲೆಯಲ್ಲಿ ಈ ಪ್ರಸ್ತುತ ಇವತ್ತಿನ ದಿನದಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಬೇರೆ ಬೇರೆ ಥರದ ಪ್ರಾಡಕ್ಟ್ಗಳು ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಹೆಚ್ಚಾಗಿ ಪಂಚಗವ್ಯ ಬೇಸ್ಡೇ ಇವೆ. ಅದರಲ್ಲಿ ಗೋಮೂತ್ರ ಆಧಾರಿತ ಔಷಧಗಳು, ಆಮೇಲೆ ತುಪ್ಪ ಆಧಾರಿತ, ಆಮೇಲೆ ಎಲ್ಲ 5 ಥರ ಪಂಚಗವ್ಯಗಳೆಂದರೆ ಹಾಲು, ಮೊಸರು, ತುಪ್ಪ, ಗೋಮಯ ಮತ್ತು ಗೋಮೂತ್ರ, ಇವನ್ನೆಲ್ಲ ಸೇರಿಸಿ ಔಷಧಗಳು ಕೂಡ ನಾವು ತಯಾರು ಮಾಡ್ತಾ ಇದ್ದೀವಿ. ಅದು ಉಪಯೋಗದಿಂದ ನಮಗೆ ಸಾಕಷ್ಟು ಸಮಾಜದಲ್ಲಿ ಏನು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀವಿ, ಅದಕ್ಕೆ ಒಂದು ಒಳ್ಳೆ ರೀತಿಯಾದಂಥ ನಿವಾರಣೆ ನಮಗೆ ಈಗ ಸಿಗ್ತಾ ಇದೆ. ಸೊ ನಾವು ಇನ್ನೂ ಹೆಚ್ಚಿನ ಕೆಲಸ ಈ ಒಂದು ಫೀಲ್ಡ್ನಲ್ಲಿ ನಮ್ಗೆ ಇನ್ನೂ ಬಹಳಷ್ಟು ಕೆಲಸಗಳು ಮಾಡಬೇಕಾಗಿದೆ.
ಸೊ ಈಗಾಗಲೇ ನೀವು ಹೇಳಿದ ಪ್ರಕಾರ ಡಾಕ್ಟರ್ DP Ramesh ಅಂತ ಹೇಳಿಬಿಟ್ಟು ಪಂಚಗವ್ಯ ಆಧಾರಿತ ಆನ್ಸರ್ ಫಾರ್ ಕ್ಯಾನ್ಸರ್ ಅಂತ ಏನೋ ಪುಸ್ತಕ ಬರೆದಿದ್ದಾರೆ.
ಬರ್ತಿದ್ದಾರೆ.
ಸೊ ತಿಂಗಳಿಗೆ ಒಂದ್ಸಲ ಬೀದರ್ಗೆ ಬಂದುಬಿಟ್ಟು ಬೇರೆ ಬೇರೆ ಹಳ್ಳಿಗಳಲ್ಲೆಲ್ಲ ಹೋಗ್ತಾ ಇದ್ದಾರೆ. ಹೇಗಿದೆ, ಏನು ರಿಸಲ್ಟ್ ಏನಿದೆ, ಏನು ಅನಿಸುತ್ತೆ ಇದ್ರ ಇಂದ ನಮ್ಮ ಲೋಕಲ್ ರೈತರಿಗೂ ಏನಾದರೂ ಇದ್ರ ಬಗ್ಗೆ ಒಂದು ಹೆಲ್ಪ್ ಆಗ್ತಾ ಇದೆ, ಆಕಳು ಯಾಕೆ ಇಡಬೇಕು ಏನಿಲ್ಲ ಅಂತ ಹೇಳ್ಬಿಟ್ಟು.
ಈಗ ನೀವು ಹೇಳೋ ಪ್ರಕಾರ ನಾವು ಬೀದರ್ ಜಿಲ್ಲೆಯಲ್ಲಿ ಕಳೆದ 6-7 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಹಳ್ಳಿಗಳಲ್ಲಿ ಮತ್ತು ಸಿಟಿಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲ ಕಡೆ ಸೇರಿಸಿ ಒಂದು 80 ಕಡೆ ನಾವು ಜನಜಾಗೃತಿ ಕಾರ್ಯಕ್ರಮಗಳು ಮಾಡಿದ್ದೀವಿ. ಇದರ ಒಂದು ನಿಟ್ಟಿನಲ್ಲಿ ಬೆಂಗಳೂರಿಂದ DP Ramesh ಅಂತ ಅವರು ಆಯುರ್ವೇದ ಡಾಕ್ಟರು, ಆಮೇಲೆ ಪಂಚಗವ್ಯಲ್ಲಿ ತಜ್ಞರು. ಸುಮಾರು 25 ವರ್ಷಗಳಿಂದ ಸತತವಾಗಿ ಪಂಚಗವ್ಯ ಆಧಾರಿತ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಅವರು ಪ್ರತಿ ತಿಂಗಳು ನಮ್ಮ ಬೀದರ್ಗೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿಬಿಟ್ಟು ಈಗ ಸರಾಸರಿ ಸುಮಾರು ಕಳೆದ 20 ತಿಂಗಳಿಂದ ಅವರು ಬರ್ತಾ ಇದ್ದಾರೆ. ಅದರಿಂದ ಒಳ್ಳೆ ಒಂದು ರಿಸಲ್ಟ್ಸ್ ನಮಗೆ ಸಿಗ್ತಾ ಇದೆ. ಈಗೇನು ಮಾರಣಾಂತಿಕ ರೋಗಗಳಂತ ನಾವೇನು ಹೇಳ್ತೀವಲ್ಲ, ಅಂಥ ರೋಗಗಳನ್ನು ಬಹಳ ಕಡಿಮೆ ಖರ್ಚಿನಲ್ಲಿ ಆಮೇಲೆ ಪರ್ಮನೆಂಟ್ ಆಗಿ ಕ್ಯೂರ್ ಮಾಡುವಂಥ ಶಕ್ತಿ ಪಂಚಗವ್ಯದಲ್ಲಿ ಇದೆ ಅಂತ ಅವರು ತಮ್ಮ ಕಳೆದ 25 ವರ್ಷದ ಅನುಭವಗಳಿಂದ ಇಲ್ಲಿ ಕೂಡ ಪ್ರೂವ್ ಮಾಡಿ ಅವರು ತೋರಿಸಿದ್ದಾರೆ ನಮಗೆ.
ವೆರಿ ನೈಸ್, ಭಾಳ ಒಳ್ಳೆ ವಿಚಾರ. ಈಗ ಗೋವಿನ ಬಗ್ಗೆ ಇದು ಎಲ್ಲ ಇದೇನು ಗೋ ರಕ್ಷಣೆ ಅದ್ರದ್ದು ವಾಪಸ್ ಏನು ತಗೊಂಡಾರ, ಅದರಿಂದ ಎಷ್ಟು ಹಾನಿ ಆಗಬಹುದು ಅಥವಾ ನಮ್ಮ ಇಲ್ಲಿ ಲೋಕಲ್ ಇದರಲ್ಲಿ ಏನು ವ್ಯತ್ಯಾಸ ಆಗುತ್ತೆ ಅಂಥೇಳಿ ಒಂಚೂರು.
ಈಗಾಗಲೇ ನಾನು ಒಂದು ವಾಕ್ಯ ಹೇಳಿದೆ, ಇಡೀ ಬ್ರಹ್ಮಾಂಡದ ರಕ್ಷಕ ಗೋವು ಅಂತ. ಎಲ್ಲಿವರೆಗೆ ನಾವು ಗೋವಿನಿಂದ ದೂರ ಇರ್ತೀವೋ ಅಲ್ಲಿವರೆಗೆ ಈ ನಮ್ಮ ಸಮಸ್ಯೆಗಳು ದೂರ ಆಗಲ್ಲ. ಸೊ ಈ ನಾನು ನನ್ನ ಒಂದು ಕಳಕಳಿಯ ವಿನಂತಿ ಏನಂದರೆ, ಈ ಒಂದು ನಮ್ಮ ಕರ್ನಾಟಕ ಗೌರ್ಮೆಂಟ್ ಏನಿದೆ ಅದಕ್ಕೂ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಈ ಏನು ಕಾನೂನಿದೆ ಇದನ್ನು ಚಾಚು ತಪ್ಪದೆ ಪಾಲಿಸಿ ಈಗೇನು ವಾಪಸ್ ತಗೊಳ್ಬೇಕಂತ ಮಾಡಿದ್ದೀರಿ ಅದನ್ನು ತಗೊಳ್ಳದೆ ಅದು ಹಾಗೆ ಲಾಸ್ಟ್ ಗೌರ್ಮೆಂಟ್ ಏನು ತಗೊಂಡು ಬಂದಿತ್ತು ಅದನ್ನು ಹಾಗೆ ಮುಂದುವರಿಸಿದ್ರೆ ಒಳಿತಂತ ನನಗನ್ನಿಸುತ್ತೆ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಾದ್ರೆ, ಈಗ ಎಲೆಕ್ಷನ್ ಬಗ್ಗೆ ಉಲ್ಲೇಖ ಮಾಡಿದ್ರಿ. ನಾವು ಆ ಪಾರ್ಟಿ ಈ ಪಾರ್ಟಿ ಅಂತ ಹೇಳೋದು ಬೇಡ, ಆದರೆ ನಾನು ಒಂದು ರಾಷ್ಟ್ರದ ಒಳಿತಿಗಾಗಿ ರಾಷ್ಟ್ರದ ವಿಚಾರ ಇಟ್ಕೊಂಡು ಮುಂದೆ ನಮ್ಮ ಹಿಂದೂ ಧರ್ಮ ಉಳಿಬೇಕು ಈ ಒಂದು ದೃಷ್ಟಿಯಲ್ಲಿ ಈ ಒಂದು ಏನು ವಿಚಾರ ಇದೆ ಇದು ಜನರಿಗೆ ಬಿಡೋಣ. ಆದರೆ ನಾನು ಅವರಲ್ಲಿ ಒಂದು ಕಳಕಳಿ ವಿನಂತಿ ಅಂದರೆ, ಆವತ್ತಿನ ದಿನ ಯಾರು ನಾವು ನಿರ್ಲಕ್ಷ್ಯ ಮಾಡೋದು ಬೇಡ.
ನಿಜ.
ಎಲ್ಲರೂ ಮ್ಯಾಕ್ಸಿಮಮ್ ವೋಟಿಂಗ್ ಮಾಡೋಣ. ಬಂದ್ಬಿಟ್ಟು ಯಾರು ಮನೇಲಿ ಕೂಡೋದು ಬೇಡ. ಅವತ್ತು ಹಾಲಿಡೇಸ್ ಅಂತ ಇಟ್ಕೊಂಡು ಎಲ್ಲೋ ಹೊರಗಡೆ ತಿರುಗಾಡ್ಕೊಂಡು ಹೋಗೋದಾಗಲಿ ಈ ಥರ ಯಾವುದು ಮಾಡ್ದೇನೆ ನಾವೆಲ್ಲರೂ ಸೇರಿ ಮ್ಯಾಕ್ಸಿಮಮ್ ಹೊರಗಡೆ ಬಂದು ಎಲ್ಲರೂ ವೋಟ್ ಮಾಡೋಣ ಅಂತ ನಾನು ಎಲ್ಲರಿಗೆ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ನಿ- ನಿಜ, ಇದು ಏನು ಅಂದರೆ ಪ್ರಜಾಪ್ರಭುತ್ವದ ಒಂದು ಹಬ್ಬ, 5 ವರ್ಷಕ್ಕೆ ಒಂದು ಸಲ ಬರೋದು.
ಹಬ್ಬ ಬರೋದು.
ಆಮೇಲೆ ಬೇಸಿಗೆ ಇದೆ, ದಯವಿಟ್ಟು ಆದಷ್ಟು ಬೆಳಗಿನ ಜಾವ ಹೋಗ್ಬಿಟ್ಟು ಮ್ಯಾಕ್ಸಿಮಮ್ ವೋಟಿಂಗ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದು ಒಂದು ಕೊನೆ ವಿಷಯ ಸರ್. ಇದರಲ್ಲಿ ಈಗ ಆಕಳ ಗೋಮಯ ಬಗ್ಗೆ ನೀವು ಮಾತಾಡಿದ್ರಿ. ಈ ಗೋಮಯ ಹೊಲದಾಗ ಹಾಕೋದ್ರಲ್ಲಿಂದ ಇವು ಎರೆಹುಳಗಳ ಬಗ್ಗೆ ನಾವು ಮಾತಾಡ್ತೀವಿ, ಅದಕ್ಕೆ ಯಾವ ರೀತಿ ಇದು ಹೆಲ್ಪ್ ಆಗ್ತದ? ಎರೆಹುಳಗಳು ಏನು ಅಂತ ಹೇಳಂದರೆ ಬೆಳೆದ್ರೆ ರೈತರಿಗೂ ತುಂಬ ಹೆಲ್ಪ್ ಆಗುತ್ತಾ? ಇದು ಓವರಾಲ್ ಒಂದು ಎಕೋ ಸಿಸ್ಟಮಿಗೆ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೇಳಲ್ಪಟ್ಟೆ. ಅದ್ರ ಬಗ್ಗೆ ಏನಾದರೂ?
ಈಗ ನೀವು ಎರೆಹುಳು ಬಗ್ಗೆ ಉಲ್ಲೇಖ ಮಾಡಿದ್ರಿ. ಎರೆಹುಳು ನಮ್ಗೆ ಈಗಾಗಲೇ ಗೊತ್ತಿದೆ. ಎರೆಹುಳು ರೈತನ ಮಿತ್ರ ಅಂತ ಹೇಳ್ತೀವಿ. ಎರೆಹುಳಿಗೆ ಮುಖ್ಯವಾಗಿ ಬೇಕಾದಂಥ ಆಹಾರ ಅಂತಂದ್ರೆ ಅದು ಗೋವಿನ ಸಗಣಿ. ನೀವು ಒಂದು ವೇಳೆ ಸಗಣಿ ಇಲ್ಲಿದೆ ಅಂತಂದ್ರೆ ಭೂಮಿಯಲ್ಲಿ ಅದು ಎರೆಹುಳು 5 ಕಿಲೋಮೀಟರ್ ದೂರ ಇದ್ರೂ ಅದು ಏನಾಗುತ್ತೆ ಅಂದ್ರೆ ಭೂಮಿ ಒಳಗಡೆಯಿಂದ ನಡ್ಕೊಂಡು ಬರುತ್ತೆ, ನಡ್ಕೊಂಡು ಬರುತ್ತೆ.
ಅಚ್ಚಾ.
ಅಂದ್ರೆ ಸಗಣಿಯನ್ನು ಅಟ್ರಾಕ್ಟ್ ಮಾಡುವಂಥ ಕೆಲಸ ಏನಿದೆ, ಆ ಒಂದು ಅದ್ಭುತ ಶಕ್ತಿ ನಮ್ಮ ಎರೆಹುಳಿಗಿದೆ.
ಹ್ಞೂ.
ಎಲ್ಲಿ ಎರೆಹುಳು ಇರುತ್ತೋ ಅಲ್ಲಿ ಮೈಕ್ರೋಬ್ಸ್ ಇರ್ತವೆ.
ಓಕೆ.
ಆ ಬೇರೆ ಬೇರೆ ಥರದ ಮೈಕ್ರೋಬ್ಸು ಏನು ಮಾಡ್ತವೆ ಅಂತಂದ್ರೆ ಅವು ಒಂದಕ್ಕೊಂದು ಪೂರಕ. ಎರೆಹುಳ ಮೇಲೆ ಮೈಕ್ರೋಬ್ಸ್ ನಿರ್ಭರ ಆಗಿವೆ, ಆಮೇಲೆ ಮೈಕ್ರೋಬ್ಸ್ ಮೇಲೆ ಎರೆಹುಳು ನಿರ್ಭರ ಆಗಿವೆ.
ಓಕೆ.
ಇವೆರಡೂ ಭೂಮಿಯಲ್ಲಿ ಇರುವುದರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಸಾಕಷ್ಟು ನೈಟ್ರೋಜನ್ ನಮಗೆ ವಾತಾವರಣದಲ್ಲಿದೆ, 78% ಇದೆ.
ಸಿಗುತ್ತೆ. ಹೌದು. ಹ್ಞೂ.
ಆದರೆ ಆ ನೈಟ್ರೋಜನ್ ಭೂಮಿಗೆ ತಗೊಳ್ಬೇಕಾದ್ರೆ ನಮ್ಮ ಮೈಕ್ರೋಬ್ಸ್ ಬೇಕು.
ಹೌದು.
ಆ ಮೈಕ್ರೋಬ್ಸ್ ಎಲ್ಲಿ ಸಿಗ್ತಾವಂತಂದ್ರೆ ಅದು ನಮಗೆ ಸಿಗೋದು ಆಕಳ ಸಗಣಿಯಲ್ಲಿ.
ಹೌದು.
ನೀವು ಒಂದು ಸ್ಕ್ವೇರ್ ಇಂಚ್ ಸಗಣಿಯನ್ನ ಕೈಯಲ್ಲಿ ಇಟ್ಕೊಂಡ್ರೆ ನಿಮಗೆ 100ರಿಂದ 500 ಕೋಟಿ ಜೀವಾಣುಗಳು ಅದರಲ್ಲಿ ಸಿಗ್ತವೆ.
ಹೌದು. ಹಾಂ. ಹಾಂ. ಅಚ್ಚಾ.
ಜಗತ್ತಿನಲ್ಲಿ ಬೇರೆ ಯಾವ ಪದಾರ್ಥದಲ್ಲಿನೂ ಆ ಮೈಕ್ರೋಬ್ಸ್ ನಮಗೆ ಸಿಗಲ್ಲ.
ಹೌದು. ಹೌದು.
ನಮಗೆ ಅವೆಲ್ಲ ಸಿಗೋವು ಆಕಳ ಸಗಣಿಯಲ್ಲಿ.
ನಿಜ.
ಸೊ ಆಕಳ ಸಗಣಿಯನ್ನು ತಗೊಂಡು ಅದರಿಂದ ಬೇರೆ ಬೇರೆ ಥರದ ನಾವು ಗೊಬ್ಬರಗಳನ್ನು ಮಾಡಿ ಭೂಮಿಗೆ ನಾವು ಬಳಸಿದ್ದೇ ಆದರೆ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಆಮೇಲೆ ಭೂಮಿಯಲ್ಲಿ ನಮ್ಗೆ ಬೇಕಾದಂಥ ಎಲ್ಲ ಸತ್ವಗಳು ಭೂಮಿಗೆ ಸಿಗ್ತವೆ.
ನೀವು ಬೇರೆ ಬೇರೆ ಥರ ಗೊಬ್ಬರ ಅಂತ ಹೇಳಂದ್ರೆ ನೀವು ಗೋಕೃಪಾಮೃತದ ಬೇರೆ ವಿಧಾನ ಅಂತ ಹೇಳ್ತಿದ್ರೆ.
ಗೋಕೃಪಾಮೃತ, ಅಮೃತಪಾನಿ, ಆಮೇಲೆ ಗೋಮೂತ್ರದಿಂದ ಬೇರೆ ಬೇರೆ ಥರದ ಕೀಟ ನಿಯಂತ್ರಕಗಳು ನಾವು ಮಾಡ್ಬೋದು.
ಹೌದು. ಅಂದರೆ ಕೀಟನಾಶಕ ಅಂತ ಇಲ್ಲ, ನೀವು ಕೀಟ ನಿಯಂತ್ರಕ.
ಅಲ್ಲ ಅಲ್ಲ, ಕೀಟ ನಿಯಂತ್ರಕಗಳು ಮಾಡ್ಬೋದು.
ಹಾಂ.
ನಮ್ಮ ಧರ್ಮದಲ್ಲಿ ಯಾವುದು ನಾಶ ಮಾಡುವ ಪದ್ಧತಿ ಇಲ್ಲ.
ಹಾಂ.
ಆ ಕೀಟಗಳಿದ್ರೆ ಅವಕ್ಕೆ ಅಲ್ಟರ್ನೇಟ್ ಫುಡ್ ಅರೇಂಜ್ ಮಾಡಿ ಕೊಡ್ಬೇಕು.
ಸೋರ್ಸ್ ಇದೆ. ನಿಜ ನಿಜ. ಹೌದು.
ನಾವು ಕೀಟ ನಿಯಂತ್ರಕ ಅಂದ್ರೆ ಈ ತರ ನಾವು ಯೂಸ್ ಮಾಡಿದಾಗ ಯಾವ ಕೀಟಗಳು ಸಾಯಲ್ಲ,
ಸುಮಾರು 80 to 90% ಇವು ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡ್ತಾವ.
ಪೂರಕವಾಗಿ ಇರ್ತವೆ, ಕೆಲಸ ಮಾಡ್ತಾ ಇರ್ತವೆ.
ಹೌದು ಹೌದು.
ಅದಕ್ಕಾಗಿ ಯಾವುದಕ್ಕೂ ಸಾಯಿಸೋದು ನಮ್ಮ ಪರಂಪರೆ ಇಲ್ಲ.
ನಿಜ.
ಅದಕ್ಕೆ ಅಲ್ಟರ್ನೇಟ್ ಈಗ ನೋಡಿ, ನಾವು ಯಾವ್ದಾದ್ರು ಒಂದು ಹತ್ತಿ ಗಿಡ ಹಾಕಿದ್ರೆ, ಹತ್ತಿ ಬೆಳೆ ಬೆಳೆದ್ರೆ ಅದರಲ್ಲಿ ಚೆಂಡುವಿನ ಗಿಡ ಹಾಕ್ತೀವಿ ಸುತ್ತೆಲ್ಲ.
ಓಕೆ. ಹಾಂ ಹಾಂ ರೀ.
ಸೊ ಅಲ್ಲೇನಾಗುತ್ತೆ, ಆ ಬರೋ ಕೀಟಗಳು, ಪತಂಗಗಳು ಆ ಚೆಂಡು ಹೂವಿನ ಮೇಲೆಲ್ಲ ಕೂತ್ಕೊಂಡ್ಬಿಟ್ಟು ಅಲ್ಲೇ ತತ್ತಿಟ್ಟು ಅಲ್ಲೇ ಮರಿಗಳು ಮಾಡ್ತವೆ.
ಹಾಂ,
ಅದನ್ನೇ ಆಹಾರ ಆಗಿ ಉಪಯೋಗಿಸ್ತವೆ. ನಮ್ಮ ಬೆಳೆಗೆ ಹಾನಿ ಕಡಿಮೆ ಆಗುತ್ತೆ. ಈ ಥರ ನಮ್ಮ ಪೂರ್ವಜರೆಲ್ಲ ಬೇರೆ ಬೇರೆ ಥರದ ಮೆಥಡ್ ಯೂಸ್ ಮಾಡ್ತಾ ಇದ್ರು.
ವ್ಯವಸ್ಥೆ ಮಾಡಿ.
ಆಮೇಲೆ ದ್ವಿದಳ ಅಂದ್ರೆ ಎರಡೆರಡು ಮೂರು ಮೂರು ಬೆಳೆ ಬೆಳೆಯುವಂಥ ಪದ್ಧತಿಗಳು ನಮ್ಮ ಹತ್ರ ಇತ್ತು. ಈಗ ನಾವು ಬರೀ ಏಕ ಬೆಳೆಗೆ ಬಂದಿದ್ದೀವಿ.
ಹೌದು.
ಹೀಗಾಗಿ ರೈತರು ತುಂಬಾ ಸಮಸ್ಯೆ ಅವರು ಅನುಭವಿಸ್ತಾ ಇದ್ದಾರೆ.
ಹಾಂ,
ಸೊ ಇದನ್ನೆಲ್ಲ ನಾವು ಹೋಗಲಾಡಿಸ್ಬೇಕಾದ್ರೆ ನಾವು ಮಾಡಬೇಕಾಗಿದ್ದೇನಪ್ಪ ಅಂತಂದ್ರೆ, ನಾವು ಎಲ್ಲರೂ ಗೋವಿಗೆ ಶರಣಾಗಬೇಕು. ಗೋ ಆಧಾರಿತ ಕೃಷಿ ಮತ್ತು ಗೋ ಆಧಾರಿತ ಜೀವನ ನಮ್ಮ ದಿನನಿತ್ಯದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಾವು ಉದ್ಧಾರ ಆಗುತ್ತೀವಿ, ನಮ್ಮ ಸಮಾಜ ಉದ್ಧಾರ ಆಗುತ್ತೆ, ನಮ್ಮ ಜಿಲ್ಲೆ ಉದ್ಧಾರ ಆಗುತ್ತೆ, ಇಡೀ ದೇಶ ಮುಂದೆ ಬರೋ ದಿನಗಳಲ್ಲಿ ನಮ್ಮ ಭಾರತ ಜಗತ್ತಿಗೆ, ವಿಶ್ವಕ್ಕೆ ಗುರು ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ.
ವಿಶ್ವಕ್ಕೆ ಒಂದು ಮಾದರಿ. ವೆರಿ ನೈಸ್, ಒಳ್ಳೆಯ ಒಳ್ಳೆಯ ವಿಚಾರ ಸರ್. ನಿಮ್ಮ ಅಮೂಲ್ಯವಾದಂಥ ಸಮಯ ಕೊಟ್ಟಿದ್ದಕ್ಕೆ ನಾವು ಕೃತಜ್ಞರು.
ನಮಸ್ಕಾರ.